ಮಾದಕ ವಸ್ತುಗಳ ದುರುಪಯೋಗ ಮತ್ತು ತಡೆಗಟ್ಟುವಿಕೆ. ಈ ಸಂಭ್ರಮ ಶನಿವಾರದ ಚಟುವಟಿಕೆಯಲ್ಲಿ ಮಾದಕ ವಸ್ತುಗಳಲ್ಲೊಂದಾದಂಥ ಮದ್ಯಪಾನ ಸೇವನೆಯಿಂದ ಯಾವ ರೀತಿಯ ತೊಂದರೆಗಳು ಹಾಗೂ ಆ ತೊಂದರೆಗಳಿಗೆ ಸಿಕ್ಕಂಥ ಕುಟುಂಬವು ಏನೆಲ್ಲ ಸಮಸ್ಯೆಗಳನ್ನು ಅನುಭವಿಸುತ್ತದೆ ಎನ್ನುವುದನ್ನು ನಾಟಕ ರೂಪದಲ್ಲಿ ನಮ್ಮ ಮಕ್ಕಳು ನಿಮ್ಮ ಮುಂದೆ ಪ್ರದರ್ಶಿಸಲಿದ್ದಾರೆ.
ನಮ್ಮ ಮಗಳು ತುಂಬಾ ಚೆನ್ನಾಗಿ ಓದ್ತಿದ್ದಾಳಂತೆ. ಅದಕ್ಕೆ ನಾವು ಅವಳ ಮುಂದೆ ಚೆನ್ನಾಗಿ ಓದಿಸಿ ದೊಡ್ಡ ಡಾಕ್ಟ್ರು ಮಾಡೋಣ.
ಹಾ, ಮತ್ತೆ ಯಾರಂಗೆ ನನ್ನ ಮಗಳು? ನನ್ನಂಗೇನೆ. ನಾನು ಶಾಲೆಲಿ ಓದ್ಬೇಕಾದ್ರೆ ಸ್ಕೂಲಿಗೆ ಟಾಪರು. ಆದ್ರೆ ನಾನು ನಾನು ಓದಿದ್ರೆ ಬೇರೆಯವರೆಲ್ಲ ಮುಂದೋಗಲ್ಲ ಅಂತ ಬಿಟ್ಕೊಟ್ಟೆ.
ಅಯ್ಯೋ, ಇಂಥದ್ಕೆ ಏನ್ ಕಡಿಮೆ ಇಲ್ಲ.
ಎಲ್ಲೋಗಿದ್ದಾಳೆ ನನ್ನ ಮಗಳು? ಕರಿ ಅವಳನ್ನ.
ಅಯ್ಯೋ ಅಯ್ಯೋ, ಆಟಾಡಕ್ ಹೋಗಿದ್ದಾಳೆ.
ಮತ್ ಕರಿಬಾರ್ದಾ?
ಭೂಮಿಕಾ.
ಹಾ, ಬಂದೆ. ಅಮ್ಮ, ಬೇರೆಯವರೆಲ್ಲ ಇವಾಗ ಶಾಲೆ ಓಪನ್ ಆಗಿದೆ ಅಂತ ಶಾಲೆಗೆ ಹೋಗ್ತಿದ್ದಾರೆ. ನನ್ನ ಶಾಲೆಗೆ ಸೇರ್ಸಮ್ಮ.
ಆಯ್ತಮ್ಮ, ಇವತ್ತೇ ನಿನ್ನ ಶಾಲೆ ಸೇರ್ತೀನಿ. ನಿಮ್ಮ ಅಮ್ಮನ ಆಸೆಯಂತೆ ನೀನ್ ಡಾಕ್ಟ್ರು, ಚೆನ್ನಾಗಿ ಓದಿ ಡಾಕ್ಟರ್ ಆಗ್ಬೇಕು.
ಆಯ್ತು. ಐ, ನನ್ನ ಶಾಲೆಗೆ ಸೇರಿಸ್ತಾರೆ. ನಾನೆಲ್ಲರಿಗೂ ಹೇಳ್ಕೊಂಡ್ ಬರ್ತೀನಿ.
ಹಲೋ ಟೀಚರ್, ನಾವು ನಮ್ಮ ಮಗಳನ್ನ ಇವತ್ತು ಶಾಲೆ ಸೇರ್ಸಕ್ ಬಂದೀವಿ. ಏನೇನ್ ಬೇಕು ಅಂತ ಸ್ವಲ್ಪ ಹೇಳ್ತೀರಾ?
ಪ ಜನನ ಪ್ರಮಾಣ ಪತ್ರ, ಫೋಟೋ, ಆಧಾರ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪುಸ್ತಕ.
ಹಾ, ತಗೊಂಡಿನಿ ತಾಳಿ.
ಇವತ್ತಿನಿಂದಲೇ ನೀನು ಶಾಲೆ ಒಳಗೆ ಹೋಗಬೇಕು. ಹೋಗಿ ಕುತ್ಕೋ ಹೋಗಮ್ಮ.
ಆಯ್ತು ಮಿಸ್.
ಮಕ್ಕಳ, ಎಲ್ಲ ಓದ್ಕೊಂಬಂದಿದ್ದೀರಾ? ಹಂಗಾದ್ರೆ ಕರ್ನಾಟಕದ ರಾಜಧಾನಿ ಯಾವುದು?
ಬೆಂಗಳೂರು.
ಭಾರತ ದೇಶದ ರಾಜ್ಯಗಳು ಎಷ್ಟಿವೆ?
ಇಪ್ಪತ್ತೆಂಟು.
ಹಾಗಾದ್ರೆ ಗಣೇಶ ಹೇಳು.
ಕರ್ನಾಟಕ ಕರ್ನಾಟಕ.
ಹಾಗಾದ್ರೆ ಭಾರತದ ರಾಜ್ಯದ ರಾಜಧಾನಿ ಯಾರು ಹೇಳ್ತೀರಾ? ಹೇಳಮ್ಮ ಭೂಮಿಕಾ.
ಕರ್ನಾಟಕ ಬೆಂಗಳೂರು, ಗೋವಾ ಪಣಜಿ, ಅಸ್ಸಾಂ ದಿಸ್ಪುರ್, ಮೇಘಾಲಯ ಶಿಲ್ಲಾಂಗ್, ಒರಿಸ್ಸಾ ಭುವನೇಶ್ವರ.
ಎಲ್ ಅಲ್ಲ ರೀ, ದಿನ ಕುಡ್ಕೊಂಬರ್ತದ ಇವತ್ತು ಯಾಕ್ರಿ ಕುಡ್ಕೊಂಬಂದ್ರಿ?
ಏ, ನನ್ ಇಷ್ಟ. ನನ್ಗೆ ಯಾವಾಗ ನನ್ಗೇನ್ ತಿಳಿತದ ಅದನ್ನೇ ಮಾಡ್ತೀನಿ. ಕೊಡು ದುಡ್ಡ.
ನನ್ನ ಹತ್ರ ಎಲ್ಲಿದೆ?
ಅವಳ ಫೀಸ್ ಕೊಟ್ಟಿನಲ್ಲ, ಕೊಡು ದುಡ್ಡು ನನಗೆ.
ಅಯ್ಯೋ, ಫೀಸ್ ಕಟ್ ಬಂದ್ವಿ.
ಏ, ನೀನ್ ಹಂಗೆಲ್ಲ ನನಗೆ ದುಡ್ಡು ಕೊಡ.
ಇಲ್ಲ ರೀ.
ಏ, ನನಗೆ ದುಡ್ಡು ಕೊಡೆ, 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 ಕೊಡೆ.
ಅಯ್ಯೋ ರೀ, ಏನಾಯ್ತು? ಅ- ಅಯ್ಯೋ ರೀ, ಎದ್ದೇಳ್ರಿ ರೀ, ಎದ್ದೇಳ್ರಿ. ಭೂಮಿಕಾ, ಅಪ್ಪ ಬಿದ್ದಿದ್ದಾರೆ.
ಅಮ್ಮ, ಅಪ್ಪ ಬೇಡ ನಮ್ಗೆ, ಬಾರಮ್ಮ ಹೋಗೋಣ. ಅಪ್ಪ ದಿನ ಕುಡ್ದು ಕುಡ್ದು ಹೊಡಿತತಿ.
ಬೇಡ, ಹಂಗ್ ಮಾಡ್ಬಾರ್ದು ರೀ, ಎದ್ದೇಳ್ರಿ.
ಅಮ್ಮ ಬೇಡ, ಬಾರಮ್ಮ, ಅಪ್ಪ ಹೊಡಿತತಿ.
ಬ ಅಲ್ಲಿ ಎತ್ ಮನ್ಸನ.
ಬೇಡಮ್ಮ.
ಅಯ್ಯೋ, ಬಿದ್ದಿದ್ದಾರೆ, ಎತ್ಕೋ.
ಅಮ್ಮ, ಅಪ್ಪ ಹೊಡಿತತ್ತಮ್ಮ ನಿನಗೆ, ಬೇಡ ಬಾರಮ್ಮ, ನಾವ್ ಎಲ್ಲಿಗಾದ್ರೂ ಹೋಗೋಣ.
ರೀ, ಚೆನ್ನಾಗಾದ್ರಾ?
ಹಾ, ಈಗ ಒಂದ್ ಸ್ವಲ್ಪ ತಲೆನೋವು ಕಡಿಮೆ ಆಗೈತೆ.
ನೋಡಿ, ನಿನ್ನೆ ನಿಮ್ ಸ್ನೇಹಿತರ ಮಾತು ಕೇಳ್ಕೊಂಡು ಕುಡ್ ಬಂದಿದ್ದು ನಮ್ಮ ಮಗ್ಳಿಗೆ ನಿನ್ನೆ ಹೆಂಗ್ ಹೊಡೆದ್ರಿ ಗೊತ್ತಾ? ಹಂಗೆ.
ಹೌ ಹೌದಾ? ನನ್ನ ಮಗಳು ಭೂಮಿಕಾ ಎಲ್ಲಿ? ಭೂಮಿಕಾ, ಭೂಮಿಕಾ, ಬಾರಮ್ಮ ಇಲ್ಲಿ.
ಬಾರಮ್ಮ ಭೂಮಿಕಾ.
ನಾನ್ ಬರಲ್ಲ, ನನ್ನ ಅಪ್ಪ ಹೊಡಿತತ್ತಪ್ಪ, ನಾನು ನಿನ್ನ ಹತ್ರಕ್ ಬರಲ್ಲ.
ಇಲ್ಲ, ಬಾರಮ್ಮ.
ಬರಲ್ಲ.
ಬಾರಮ್ಮ ಭೂಮಿಕಾ.
ಅಯ್ಯೋ ಬಾ ಪುಟ್ಟಿ, ನಾನು ನಿನ್ಗೇನು ಮಾಡಲ್ಲ.
ನಾನ್ ಬರಲ್ಲ, ನೀನ್ ಹೊಡಿತಿ ನನಗೆ ಅಪ್ಪಗೆ.
ಅಯ್ಯೋ, ನಾನು ನನ್ನ ಸ್ನೇಹಿತರ ಮಾತು ಕೇಳಿ ನಾನು ಕುಡ್ದ್ಬಿಟ್ಟು ನನ್ನ ನನಗೆ ಇಷ್ಟ ಆಗಿದ್ದು ನನ್ನ ಮಗಳೇ ನನ್ನ ನನ್ನನ್ನು ಬೈತು, ನನ್ನ ನಾನು ಬೇಡ ಅಂತ ಹೇಳ್ತಿದ್ದಾಳೆ. ಬಟ್ ನಾನು ಯಾವತ್ತೂ ಕುಡಿಯೋದಿಲ್ಲ. ನನಗೆ ಈ ಕುಡ್ತ ಅನ್ನೋದು ಬೇಡ ಬೇಡ.
ಈಗ್ಲಾದ್ರೂ ಬುದ್ಧಿ ಬಂತಲ್ಲ. ನಿಮ್ಮಪ್ಪ ಇನ್ಮೇಲಿಂದ ಕುಡಿಯಲ್ಲಂತ, ಬಾ ಮಗಳೇ ಭೂಮಿಕಾ.
ಬಾ ಪುಟ್ಟಿ ಬಾ. ನಾನು ಈ ಪಟ್ಟಿದ್ದೆ ನಾನು ಕುಡಿಯೋಲ್ಲ. ನನ್ನ ಸ್ನೇಹಿತರ ಮಾತು ಕೇಳಿ ನಾನು ಕುಡ್ದು ನಾನು ನನ್ನ ಪ್ರೀತಿ ಮಾಡ್ತಿರೋ ನನ್ನ ಮಗಳೇ ನನಗೆ ನಾನು ನೀನು ಬೇಡ ಅಂತ ಹೇಳಿದ್ಮೇಲೆ ನಾನು ಈ ಕುಡ್ತ ಯಾಕೆ ಕುಡಿಬೇಕು?
ಅಪ್ಪ, ನೀನ್ ಇಪ್ಪಟ್ಟು ಕುಡಿಯೋಂಗಿಲ್ಲ.
ಹ್ಞೂ, ಕುಡಿಯಲ್ಲ ಬಾ.
ಕುಡಿಯ.
ನೋಡಿದ್ರಲ್ಲ.
ನೋಡಿದಾರಲ್ಲ ನೋಡಿದಾರಲ್ಲ ಈಗ ನಾನು ಕುಡಿದ್ಬಿಟ್ಟು ಈಗ ನಮ್ಮ ಮಾದಕ ವಸ್ತುಗಳಲ್ಲಿ ಮದ್ಯಪಾನ ಒಂದೇ ಅಲ್ಲ, ಮಾದಕ ವಸ್ತುಗಳಲ್ಲಿ ಯಾವ ಯಾವ ಪ ಮಾದಕ ವಸ್ತುಗಳನ್ನು ನಾವು ಬಳಸಬಾರ್ದು. ನಮ್ಮ ನೆಮ್ಮದಿನೂ ಹಾಳು, ನಮ್ಮ ಆರೋಗ್ಯಕ್ಕೂ ಹಾಳಾಗುತ್ತೆ.